ನಮಸ್ಕಾರ ವೀಕ್ಷಕರೇ, ಶ್ರೀ ವಿಷ್ಣು ಟಿವಿಗೆ ಸ್ವಾಗತ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಆಯೋಜಿಸಿದ ವಾರ್ಷಿಕ ಕೇಕ್ ಉತ್ಸವವನ್ನು ಒಮ್ಮೆ ನೋಡಿ ಬರೋಣ ಬನ್ನಿ. ಕೇಕ್ ಉತ್ಸವಕ್ಕೆ ಈ ವರ್ಷ ಸುವರ್ಣ ಸಂಭ್ರಮವಾಗಿದ್ದು, ಈ ಉತ್ಸವ ನೋಡುಗರ ಗಮನವನ್ನು ಆಕರ್ಷಿತವಾಗಿ ಸೆಳೆಯುತ್ತದೆ. ಈ ವರ್ಷ ಕೇಕ್ ಉತ್ಸವಕ್ಕೆ ಪರಿಪೂರ್ಣವಾಗಿ ಐವತ್ತು ವರ್ಷ ತುಂಬಿದೆ. ಹಾಗಾಗಿ ಬೃಹತ್ ಆಕಾರದ ಕೇಕ್ಗಳನ್ನು ಬಗೆ ಬಗೆಯ ರೀತಿಯಲ್ಲಿ ಚಿತ್ರೀಕರಿಸಿದ್ದಾರೆ. ಈ ಚಿತ್ರೀಕರಣದ ಹಿಂದೆ ಎಷ್ಟು ಶ್ರಮವಿದೆಯೋ ಅಷ್ಟೇ ಸುಂದರವಾಗಿ ಕಾಣಿಸಿಕೊಳ್ಳುತ್ತವೆ ಈ ಕೇಕ್ಗಳು. ಟ್ರೀ ಆಕಾರದಲ್ಲಿರುವ ಕೇಕ್ ಸರಿಸುಮಾರು ಎರಡು ಸಾವಿರ ಕೆ ಜಿಗಿಂತ ಅಧಿಕವಾಗಿದೆ. ನೋಡಲು ಬೃಹದಾಕಾರವಾಗಿ ಕಾಣಿಸುತ್ತದೆ. ಬನ್ನಿ, ಇನ್ನೂ ಯಾವ ರೀತಿ ಕೇಕ್ಗಳು ಇದ್ದಾವೆ ಎಂದು ತಿಳಿಯೋಣ. ನಾವು ಶ್ರೀ ರಾಮ ಮಂದಿರವನ್ನು ನೋಡಿದ್ದೇವೆ, ಕೇಳಿದ್ದೇವೆ. ಆದರಿಲ್ಲಿ ರಾಮ ಮಂದಿರದ ರೀತಿಯಲ್ಲಿರುವ ಸುಂದರವಾಗಿ ಕೇಕಿನ ಮೂಲಕ ಚಿತ್ರೀಕರಿಸಲಾಗಿದೆ. ರಾಮ ಮಂದಿರವನ್ನು ಕೇಕಿನ ಮೂಲಕ ಚಿತ್ರೀಕರಿಸಿದ ಕಲಾವಿದನಿಗೆ ನನ್ನ ಪ್ರಣಾಮಗಳು. ಹಾಗೆ ನೋಡುವುದಾದರೆ ಹಳ್ಳಿಯ ಸೊಗಡನ್ನು ಮರುಕಳಿಸುವ ಹಾಗೆ ನೀರು ಸೇದೋ ಬಾವಿಯನ್ನು ಕೇಕಿನ ಮೂಲಕ ಚಿತ್ರೀಕರಿಸಿದ್ದಾರೆ. ನೋಡಲು ಸುಂದರವಾಗಿಯೂ ಇದ್ದು ಹಳ್ಳಿಯ ಜೀವನವನ್ನು ನೆನಪಿಸುತ್ತದೆ. ಹಾಗೆಯೇ ನೋಡುವುದಾದರೆ ಹಳ್ಳಿಯ ಸೊಗಡನ್ನು ಮರುಕಳಿಸುವ ಹಾಗೆ ನೀರು ಸೇದೋ ಬಾವಿಯನ್ನು ಕೇಕಿನ ಮೂಲಕ ಚಿತ್ರೀಕರಿಸಿದ್ದಾರೆ. ನೋಡಲು ಸುಂದರವಾಗಿಯೂ ಇದ್ದು ಹಳ್ಳಿಯ ಜೀವನವನ್ನು ನೆನಪಿಸುತ್ತದೆ ಈ ಕೇಕ್. ನಾವು ವಾದ್ಯಗಳನ್ನು ನೋಡಿದ್ದೇವೆ, ಕೇಳಿದ್ದೇವೆ. ಆದರಿಲ್ಲಿ ನಿಜವಾದ ವಾದ್ಯಗಳ ಥರವೇ ಇರುವ ಕೇಕ್ ವಾದ್ಯಗಳನ್ನು ನೀವು ನೋಡಿದ್ದೀರಾ? ಹಾಗಾದರೆ ಬನ್ನಿ, ನಾವು ನಿಮಗೆ ತೋರಿಸುತ್ತೇವೆ. ಕೇಕಿನ ವಾದ್ಯಗಳನ್ನು ನೋಡಿ, ಬೆಂಬಲಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.